ಸ್ನೇಹಿತರೆ ನಮಸ್ತೆ ಎಲ್ರಿಗೂ, TILES VIVEK KANNADA ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ನೋಡಿ, ಇದು roff champ ಅಂತೇಳಿ ಒಂದು ಅಪ್ಲಿಕೇಶನ್ ನಾಲ್ಕೈದು ವರ್ಷಕ್ಕೆ ಮುಂಚೆನೆ ಪಿಡಿಲೈಟ್ ಕಂಪ್ನಿಯವ್ರು ಬಿಟ್ಟಿದ್ರು. ಈಗ ಸ್ಟಾರ್ ಚಾಂಪ್ ಅಂತ ಆಗಿದೆ. ಪಿಡಿಲೈಟ್ ಕಂಪ್ನಿಯ ರಾಫ್ ಪ್ರಾಡಕ್ಟ್ ಯಾರು ಯೂಸ್ ಮಾಡ್ತಾರೆ ನೋಡಿ, ಅವ್ರಿಗೆಲ್ಲ ತುಂಬ ಬೆನಿಫಿಟ್ ಇದೆ. ಅದನ್ನ ಯೂಸ್ ಮಾಡೋದೇ ನಮ್ಮಂಥ ಕೆಲಸ ಮಾಡೋರು, ಟೈಲ್ಸ್ ಫಿಟ್ಟಿಂಗ್ ಮಾಡೋರು. ನೋಡಿ, ಇಷ್ಟು ಪಾಯಿಂಟ್ ನಂದಾಗಿದೆ ಸ್ನೇಹಿತರೆ, ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮತ್ತೆ ಸ್ಕ್ಯಾನ್ ಮಾಡ್ತೀನಿ. ಆ ಸ್ಕ್ಯಾನ್ ಮಾಡಿದ್ಮೇಲೆ ಎಷ್ಟಾಗುತ್ತೆ ಅಂತ ನೋಡಿ ಸ್ನೇಹಿತರೆ. ಪಾಯಿಂಟು ನೋಡಿ, ಸ್ಕ್ಯಾನ್ ಆಯಿತು, ಹದಿನೈದು ಸಾವಿರದ ಮುನ್ನೂರ ಅರವತ್ತು ಅಷ್ಟೇ ಇದೆ. ಈಗ ನೋಡಿ, ಆಫರ್ನ ಮಿಸ್ ಮಾಡ್ಕೊಬೇಡಿ. ಹತ್ರದ ಅಂಗಡಿಗಳಲ್ಲಿ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ವಿಚಾರಿಸಿ, ಅಂಗಡಿಗಳವರೇ ಅಕೌಂಟ್ ಕ್ರಿಯೇಟ್ ಮಾಡಿಸ್ಕೊಡ್ತಾರೆ. ನೋಡಿ, ಸಬ್ಮಿಟ್ ಮಾಡಿದ್ಮೇಲೆ ಐದು ಕೆ ಜಿ ಡಬ್ಬಕ್ಕೆ ಇನ್ನೂರ ನಲ್ವತ್ತು ಪಾಯಿಂಟ್ ಅಂತ ಕೊಟ್ಟಿದ್ದಾರೆ. ಇನ್ನೂರ ನಲ್ವತ್ತು ಪಾಯಿಂಟ್ ಅಂದರೆ ನೂರ ಇಪ್ಪತ್ತು ರೂಪಾಯಿ ಬಂತು ಒಂದು ಡಬ್ಬಕ್ಕೆ.
ನೋಡಿ, ಬ್ಯಾಕ್ ಬಂದು ಮತ್ತೆ ಓಪನ್ ಮಾಡಿದ್ರೆ ಸ್ಟಾರ್ ಚಾಂಪನ ಈಗ ಪಾಯಿಂಟ್ಸ್ ಕೌಂಟ್ ಆಗಿರುತ್ತೆ ನೋಡಿ. ರೆಡ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಏಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ನನ್ನ ಅಕೌಂಟಲ್ಲಿ ಇದ್ದಂಗಿದೆ. ಸ್ನೇಹಿತರೆ, ಇದು ಮಾರನೇ ದಿನದ ವಿಡಿಯೋ. ನೋಡಿ, ಈಗ ಅರೈಲ್ಡೆಡ್ ತಗೊಂಬಂದೆ, ಇದರಲ್ಲೂ ಪಾಯಿಂಟ್ ಕೊಟ್ಟಿದ್ದಾರೆ. ಅದನ್ನ ಸ್ಕ್ಯಾನ್ ಮಾಡೋಕೆ ಓಪನ್ ಮಾಡ್ತಾ ಇದ್ದೀನಿ. ಅರೈಲ್ಡೆಡ್ ಅಲ್ಲಿ ಎಷ್ಟು ಪಾಯಿಂಟ್ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಇದು ಸೂಪರ್ ಫಾಸ್ಟ್ ಫೈವ್ ಮಿನಿಟ್ಸ್ ಎಷ್ಟು ಬರುತ್ತೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಅರೈಲ್ಡೆಡ್ ಅಲ್ಲೂ ಸ್ಕ್ಯಾನರ್ ಬರುತ್ತೆ ಅಂತ ನನಗೆ ಗೊತ್ತೇ ಇಲ್ಲ ಇದುವರೆಗೂ. ನೋಡೋಣ ಬನ್ನಿ ಎಷ್ಟು ಪಾಯಿಂಟ್ ಬರುತ್ತೆ ಅಂತ. ಇಪ್ಪತ್ತು ಪಾಯಿಂಟ್ ಬಂದಿದೆ ಸ್ನೇಹಿತರೆ. ಅರೈಲ್ಡೆಡ್ ಸೂಪರ್ ಫಾಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ಇಪ್ಪತ್ತು ಪಾಯಿಂಟ್ ಬಂದಿದೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ರೆಡ್ ಮಾರ್ಕ್ ಮಾಡಿದೀನಿ ನಾನು. ಇಲ್ಲಿ ಪಾಯಿಂಟ್ ತೋರಿಸ್ತಿದೆ ಅಷ್ಟೇ, ಕೂಡ್ಲೆ ಅದು ಅದ್ರಲ್ಲಿ ಆಡ್ ಆಗಲ್ಲ. ನೋಡಿ, ಟೋಟಲ್ ಪಾಯಿಂಟ್ ಇಲ್ಲಿ ತೋರಿಸ್ತಿದೆ. ಟೈಮ್ ತಗೊಳುತ್ತೆ ಅದು ಪಾಯಿಂಟ್ ಆಡ್ ಆಗೋದಕ್ಕೆ.
ನೋಡೋಣ ಸ್ನೇಹಿತರೆ, ನೆಕ್ಸ್ಟ್ ಅದು ಆಡ್ ಆದ ತಕ್ಷಣ ನಾನು ನಿಮಗೆ ತೋರಿಸ್ತೀನಿ, ಮತ್ತೆ ವಿಡಿಯೋ ಮಾಡಿ.
ಸ್ನೇಹಿತರೆ, ಇವತ್ತು ಮತ್ತೆ ಓಪನ್ ಮಾಡಿದ್ದೀನಿ, ಮತ್ತೆ ಇದೆ ಸ್ಕ್ಯಾನರ್ ಸ್ಕ್ಯಾನ್ ಮಾಡೋದು. ಹಂಗೆ ಹಳೆ ಪಾಯಿಂಟ್ ಅದು ಬಂದಿದ್ಯಾ ನೋಡೋಣ ಬನ್ನಿ. ನೋಡಿ, ಈ ತರ ಎಲ್ಲ ಬರುತ್ತೆ ಅಪ್ಲಿಕೇಶನ್ ಅಲ್ಲಿ ಒಂದೊಂದ್ಸರಿ. ಮತ್ತೆ ನಾವು ಬ್ಯಾಕ್ ಬಂದು ಮತ್ತೆ ಓಪನ್ ಮಾಡ್ತೀವಿ, ಅವಾಗ ಅದು ಬರಲ್ಲ. ನೋಡಿ, ಈಗ ಕ್ಲಿಯರ್ ಆಗಿ ಅಪ್ಲಿಕೇಶನ್ ಓಪನ್ ಆಗಿದೆ. ನೋಡಿ, ಇದರಲ್ಲಿ ನಿನ್ನೆದು ಅರೈಲ್ಡೆಡ್ ಇಪ್ಪತ್ತು ಪಾಯಿಂಟ್ ಆಡ್ ಆಗಿದೆ. ಈಗ ಮತ್ತೆ ಹತ್ತು ಕೆಜಿ ಅಪಾಕ್ಸಿ ತರಿಸಿದ್ವಿ, ಅದ್ರದ್ದು ಸ್ಕ್ಯಾನ್ ಮಾಡೋಣ, ಅದ್ರಲ್ಲಿ ಎಷ್ಟು ಪಾಯಿಂಟ್ ಬರುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಇಷ್ಟು ರಾಫ್ ಚಾಂಪ್ ಅಂತ ಬರೋದು ಅಪ್ಲಿಕೇಶನ್, ಅದರಲ್ಲಿ ಇಷ್ಟು ಬೇಗ ಸ್ಕ್ಯಾನ್ ಆಗ್ತಾ ಇರ್ಲಿಲ್ಲ. ಇದರಲ್ಲಿ ಒಂದೇ ಸೆಕೆಂಡ್ ಅಲ್ಲಿ ಸ್ಕ್ಯಾನ್ ಆಗ್ಬಿಡುತ್ತೆ ನೋಡಿ ಸ್ನೇಹಿತರೆ. ಹದಿನೈದು ಸಾವಿರದ ಎಂಟುನೂರ ಅರವತ್ತು ಪಾಯಿಂಟ್ ಇದೆ, ಈಗ ಎಷ್ಟಾಗುತ್ತೋ ನೋಡೋಣ ಬನ್ನಿ. ಹಾ, ಇದು ಇನ್ನೂರ ನಲ್ವತ್ತು ಪಾಯಿಂಟು, ಇದು ಇನ್ನೂರ ನಲ್ವತ್ತು ಪಾಯಿಂಟು, ಒಟ್ಟು ನಾನೂರ ಎಂಬತ್ತು ಪಾಯಿಂಟ್ ಆ್ಯಡ್ ಆಗುತ್ತೆ. ನೋಡೋಣ ಬನ್ನಿ. ಹದಿನೈದು ಸಾವಿರದ ಎಂಟುನೂರ ಅರವತ್ತಿದೆ ಈಗ. ಹದಿನೈದು ಸಾವಿರದ ಎಂಟುನೂರ ಅರವತ್ತು ಪಾಯಿಂಟ್ ಏನು ಕಡಿಮೆ ಅಲ್ಲ ಸ್ನೇಹಿತರೆ. ಡಿವೈಡೆಡ್ ಬೈ ಟೂ ಮಾಡಿದ್ರೆ ಏಳು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗುತ್ತೆ. ಏಳು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಯಾರು ಸುಮ್ ಸುಮ್ಮನೆ ನಮಗೆ ದುಡ್ಡು ಕೊಡಲ್ಲ. ಈಗ ನಾನೂರ ಎಂಬತ್ತು ಪಾಯಿಂಟ್ ಪ್ಲಸ್ ಆಗಿದೆ ನೋಡಿ. ಎಂಟು ಸಾವಿರದ ನೂರ ಎಪ್ಪತ್ತು ಪಾಯಿಂಟ್ಸ್ ಆಗಿದೆ ಸ್ನೇಹಿತರೆ. ಇದರಲ್ಲಿ ನೀವು ವರ್ಡ್ ಸ್ವೈಪ್ ಅಂತ ಬರುತ್ತೆ ನೋಡಿ, ಇದ್ರಲ್ಲಿ ಏನ್ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಕೊಬೋದು. ವರ್ಡ್ ಸ್ವೈಪ್ ಅಂತ ಬಂತು. ಇದರಲ್ಲಿ ನಿಮ್ಗೆ ಏನ್ ಬೇಕಾದ್ರೂ ಐಟಮ್ ಸಿಗುತ್ತೆ, ನೀವು ಸರ್ಚ್ ಮಾಡಿ.
ಅದ್ರಲ್ಲಿ ಕೊಟ್ಟಿರೋದು. ಬಟ್ ಪಾಯಿಂಟ್ಸು ತೋರಿಸ್ತಾರೆ ಅದರಲ್ಲಿ, ಇಷ್ಟು ಪಾಯಿಂಟ್ಗೆ ಈ ಐಟಮ್ ಅಂತ. ಅದನ್ನ ನೋಡಿ ನೀವು ಪರ್ಚೇಸ್ ಮಾಡಬೇಕು. ನೋಡಿ, ಅಮೆಝಾನ್ ಪೇ ಇದೆ, ಫ್ಲಿಪ್ಕಾರ್ಟ್ ಇದೆ, ತುಂಬ ಐಟಮ್ ಇದೆ. ಬಟ್ ನಾನು ಯಾವತ್ತೂ ಅದರಲ್ಲಿ ಪರ್ಚೇಸ್ ಮಾಡಿಲ್ಲ. ನಾನು ತುಂಬ ದಿವಸದಿಂದ ಪಾಯಿಂಟು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ, ಯಾವಾಗಾದ್ರೂ ಟೈಮ್ ಬಂದಾಗ ತೆಗಿಲೇಬೇಕು. ಯಾವಾಗ ತೆಗೆಯೋದು, ಆ ಟೈಮ್ ಯಾವಾಗ ಬರುತ್ತೆ ಅವತ್ತು ನಾನು ವಿಡಿಯೋ ಮಾಡಾಕ್ತೀನಿ. ನೋಡಿ ಸ್ನೇಹಿತರೆ, ಲೇಬರ್ಸ್ಗೆ ಅಂತೇಳಿ ಪಾಯಿಂಟ್ಸು ಇದರಲ್ಲೇ ಅಂತಲ್ಲ, ಎಲ್ಲಾ ಐಟಮ್ ಅಲ್ಲೂ ಬಿಡ್ತಾರೆ, ಎಲ್ಲಾ ಪ್ರಾಡಕ್ಟ್ಸ್ ಅಲ್ಲೂ ಬಿಡ್ತಾರೆ, ಒಂದ್ರಲ್ಲೇ ಅಂತಲ್ಲ. ಅದನ್ನ ನೋಡಿ ನೀವು ಯೂಸ್ ಮಾಡ್ಕೊಬೇಕಷ್ಟೇ. ಕೂಪನ್ ಎಲ್ಲಾ ಪ್ರಾಡಕ್ಟ್ಸ್ ಅಲ್ಲೂ ಬಿಡ್ತಾರೆ, ನೋಡಿ ಯೂಸ್ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಲೇಬರ್ಸ್ಗಳ ಪ್ರಾಬ್ಲಮ್ ಲೇಬರ್ಸ್ಗಳಿಗೆ ಗೊತ್ತಾಗೋದು, ಮಿಸ್ ಮಾಡ್ಕೊಂಬೇಡಿ. ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೂ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಇದ್ದೇ ಇರ್ತಾರೆ, ಅವ್ರನ್ನ ಕೇಳ್ಕೊಳ್ಳಿ. ಅವ್ರನ್ನ ಕೇಳಿ ನೀವು ಅಕೌಂಟ್ ಓಪನ್ ಮಾಡಿ, ಸ್ಕ್ಯಾನ್ ಮಾಡಿ ಎಲ್ಲ ಕೂಡಿ ಇಟ್ಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಖಂಡಿತ ಕೈ ಹಿಡಿಯುತ್ತೆ. ಧನ್ಯವಾದಗಳು ಸ್ನೇಹಿತರೆ.